Hello everyone, welcome back to my channel. ಕೊನೆಗೂ ನಮ್ಮ ಡಿಶ್ ವಾಷರ್ಗೆ ಬಾಯ್ ಬಾಯ್ ಹೇಳೋ ಸಮಯ ಬಂದಾಯಿತು. ಅಂದರೆ ಇದು ಇವತ್ತಿಗೆ ನಮ್ಮ ಮನೆಯ ಕೊನೆ ದಿನ, ಕೊನೆ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿಂದ ಈ Dishwasher ನಮ್ಮ ಮನೆಯಲ್ಲಿ ಇರೋದಿಲ್ಲ. ಕಾರಣ ಏನಂತ ಹೇಳಿದ್ರೆ, ಇದು ವಾಟರ್ನ ಫ್ಲಶ್ ಮಾಡೋದು ನಿಲ್ಲಿಸ್ಬಿಟ್ಟಿದೆ. ಅದಕ್ಕೋಸ್ಕರ ನಾವು ಹೊಸದನ್ನೇ ಆರ್ಡರ್ ಮಾಡಿದ್ದೀವಿ. ಹೊಸದು ಜಸ್ಟ್ ನಾವು ಮನೆ ಮುಂದೆ ತಂದಿಟ್ಟಿದ್ದಾರೆ ನೋಡಿ. ಡಿಶ್ ವಾಷರು ಕಂಪ್ಲೀಟ್ ಪ್ಯಾಕೇಜಲ್ಲಿ ಒಳಗಡೆ ಇದೆ. ಇದನ್ನು ಇನ್ನೂ ಅನ್ಬಾಕ್ಸ್ ಮಾಡಿಲ್ಲ. ಅನ್ಬಾಕ್ಸ್ ಮಾಡೋದಕ್ಕೆ ಇದನ್ನು ಕಟ್ ಮಾಡಿ ಎಲ್ಲ ಓಪನ್ ಮಾಡೋದಕ್ಕೆ ನಮ್ಮ ಅಪಾರ್ಟ್ಮೆಂಟ್ ಓನರು ಅವರು ಒಬ್ರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವರು ಬಂದರು. ಈಗ ಅವರು ಹಳೇದಿದೆಯಲ್ಲ ಅದನ್ನು ವಯರ್ನ ಕನೆಕ್ಷನ್ ಏನು ಕೊಟ್ಟಿರ್ತಾರೋ ಅದನ್ನು ತೆಗೆದು ಈಗ ಅದನ್ನು ಹೊರಗಡೆ ತೆಗೆದು ಹೊಸದನ್ನು ಫಿಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡ್ತಾಯಿದ್ದಾರೆ. ನಮ್ಮ ಇನ್ನು ಯಾವ ರೀತಿ ಇದು ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದಾಳೆ. ಕೊನೆಗೆ ಅದನ್ನು ಖಾಲಿ ಮಾಡಿದ್ರು ನೋಡಿ. ಆ ಜಾಗದಲ್ಲಿ ಎಷ್ಟೊಂದು 7 ವರ್ಷ 8 ವರ್ಷದಿಂದ ಹಿಂದೆ ಏನೇನೋ ಬಿದ್ದಿದೆ, ಅದನ್ನು ಕ್ಲೀನ್ ಮಾಡಬೇಕು. ಇವಾಗ ಕ್ಲೀನ್ ಮಾಡಿಬಿಟ್ಟು ಹೊಸದನ್ನ ಇಡಬೇಕು. ಈಗ ಇವರು ಇದರಲ್ಲಿರುವಂಥ ಒಳ್ಳೆ ಪಾರ್ಟ್ಸು ಏನಾದರೂ ಇದ್ದರೆ ಅದನ್ನು ಉಪಯೋಗಕ್ಕೆ ಬರುತ್ತಾ ಇಲ್ವಾ ಅಂತ ನೋಡಿ ಚೆಕ್ ಮಾಡಿ ಅದನ್ನು ಕಂಪ್ಲೀಟಾಗಿ ಇನ್ನು ಬಿಸಾಕ್ಬಿಡ್ತಾ ಇದ್ದಾರೆ. ಅದು ಏನು ಉಪಯೋಗಕ್ಕೆ ಬರೋಲ್ಲ. ಈವನ್ Dishwasher ಲೈನ್ಗಳು ಕೂಡ ಫುಲ್ಲು ಚಿಕ್ಕದಾಗಿದೆ, ಅದನ್ನು ಕೂಡ ಹೊಸದನ್ನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಈಗ ಎಲ್ಲ ಅನ್ಬಾಕ್ಸ್ ಮಾಡ್ತಾಯಿದ್ದಾರೆ ನೋಡಿ. ನಾವೀಗ ಅನ್ಬಾಕ್ಸ್ ಮಾಡ್ತಾ ಇರೋದು Dishwasher Frigidaire ಅವ್ರದ್ದು. ತುಂಬ ಚೆನ್ನಾಗಿದೆ. ಕಲರ್ ಬಂದು ಬ್ಲ್ಯಾಕ್ ಇದೆಯಾ ವೈಟ್ ಇದೆಯಾ ಅಂತ ಇನ್ನೂ ಕನ್ಫ್ಯೂಷನಲ್ಲಿದ್ದೀನಿ. ನಾನೊಂದು ಫಸ್ಟ್ ಇದ್ದಿದ್ದು ಬ್ಲ್ಯಾಕ್ ಕಲರು, ಆಮೇಲೆ ಬಂದಿರೋದು ವೈಟ್ ಕಲರು. ಮತ್ತೆ ಯಾವ ಕಲರ್ ಬರುತ್ತೆ ಅಂತ ನೋಡಬೇಕು. ಈಗ ಓಪನ್ ಮಾಡ್ತಾಯಿದ್ದಾರೆ. ಹಿಂದೆ ನೋಡಿದ್ರೆ ಸ್ಟೀಲ್ ಕಲರ್ ಇದೆ, ಮೇಲ್ಗಡೆ ಎಲ್ಲ ಕವರ್ ಮಾಡಿದ್ದಾರೆ. ಯಾವ ಕಲರ್ ಬರ್ಬೋದು? ಓ, ವೈಟ್ ಕಲರ್. ವೈಟ್ ಕಲರ್ ಮತ್ತೆ ಬಂದಿದೆ. ಸೊ ಈಗ ಅದು ಕಂಪ್ಲೀಟ್ ಅನ್ಬಾಕ್ಸ್ ಮಾಡ್ತಾ ಇರೋದು. ಫ್ಯಾಕ್ಟ್ರಿ ಪೀಸ್ ಇದು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಈವನ್ ಟೆಂಪ್ರೇಚರ್ ಸೆಟ್ ಮಾಡ್ಕೊಳ್ಳೋದು ಮತ್ತು ಸ್ಯಾನಿಟೈಸ್ ಅಂತ ಕೂಡ ಹೊಸ ವರ್ಡ್ಗಳನ್ನು ಇನ್ಸ್ಟಾಲ್ ಮಾಡಿದ್ದಾರೆ. 1 ಅವರು, 2 ಅವರು, 3 ಅವರ್ವರೆಗೂ ನಾವು ಈ ಡಿಶ್ ವಾಷರನ್ನು ಸೆಟ್ ಮಾಡಿ ಬಿಡ್ಬೋದು. ಮತ್ತು ಡಿಲೇ ಸ್ಟಾರ್ಟ್ ಕೂಡ ಇದೆ. ಈಗ ಅವರು ಕಾಲ್ಗಳನ್ನೆಲ್ಲ ಅಡ್ಜಸ್ಟ್ ಮಾಡ್ತಾಯಿದ್ದಾರೆ. ಮತ್ತು ಇದು ಅನ್ಬಾಕ್ಸ್ ಮಾಡ್ತಾ ಇರೋದು ನೋಡಿದ್ರೆ ನನಗೆ ಅನ್ನಿಸ್ತು ಇದು ಹೊಸ ಮಾಡೆಲ್ ಅಂತ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ವಾಟರ್ ಕನೆಕ್ಷನು ಮತ್ತು ವಯರ್ ಪ್ಲಗ್ ಮಾಡ್ತಾಯಿದ್ದಾರೆ. ಎರಡನ್ನೂ ಫಿಟ್ ಮಾಡಿ ಅವರು ಅದರೊಳಗಡೆ ಇಟ್ಟು ಆಮೇಲೆ ಲಾಕ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅಬ್ಸರ್ವ್ ಮಾಡ್ತಾ ಇದ್ದೀವಿ ಯಾವ ರೀತಿ ಅವರು ಇನ್ಸ್ಟಾಲೇಷನ್ನ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ವಾಟರ್ ಕನೆಕ್ಷನ್ ಹೋಗುತ್ತಂತೆ. ಇಲ್ಲಿ ನಾರ್ಮಲ್ ಎಲೆಕ್ಟ್ರಿಸಿಟಿ ಇಲ್ಲಿ ವಯರ್ಗಳಿದೆಯಲ್ಲ ಅಲ್ಲಿಗೆ ಕನೆಕ್ಟ್ ಮಾಡ್ತಾರಂತೆ. ಒಳಗಡೆ ಯಾವ ರೀತಿ ಇದೆ ನೋಡಿ, ಇನ್ನು ಪೀಸ್ಗಳೆಲ್ಲ ಹೊಸದು ಹಾಗೇ ಇದೆ, ಇನ್ನೂ ಓಪನೇ ಮಾಡಿಲ್ಲ. ಡೈರೆಕ್ಟ್ ಹಾಗೆ ಫಿಕ್ಸ್ ಮಾಡಿ ಅವರು ಅನ್ಬಾಕ್ಸ್ ಮಾಡ್ತೀನಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿದ್ವಿ. ಹಳೇದನ್ನು ಹೊರಗಡೆ ಇಟ್ಟಿದ್ರು, ಇದು ಜಾಗಕ್ಕೆ ಹೊಸದನ್ನು ಫಿಕ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದಾರೆ. ಎಲ್ಲ ಚೆಕ್ ಮಾಡ್ತಾಯಿದ್ದಾರೆ, ಇನ್ಸ್ಟ್ರಕ್ಷನ್ ಮ್ಯಾನ್ಯಲ್ ಎಲ್ಲ ನೋಡ್ತಿದ್ದಾರೆ. ಹಳೇದ್ರಲ್ಲಿ ಸ್ವಲ್ಪ ಅದೆಲ್ಲ ಬೇಕಾಗಿತ್ತು, ಅದನ್ನು ಚೆಕ್ ಮಾಡಿದ್ರು. ಅದು ವರ್ಕ್ ಆಗುತ್ತಾ ಇಲ್ವಾ ಅಂತ ತೊಗೊಂಡ್ರು, ಒಂದು ಪೀಸನ್ನು ತೊಗೊಂಡ್ರು. ಅದು ಫಿಟ್ ಆಗುತ್ತಾ ಇಲ್ವಾ ಅಂತ ನೋಡಿದ್ರು, ಆಗಲಿಲ್ಲ. ಇನ್ಸ್ಟಾಲೇಷನ್ ಪ್ರೋಸೆಸ್ ಕಂಪ್ಲೀಟಾಗಿ ಎಲ್ಲ ನೋಡಿದ್ರು, ಯಾವ ರೀತಿ ಇದೆ ಏನಿದೆ ಅಂತ. ಇದನ್ನು ಕೊನೆಗೆ ಬಾಯ್ ಬಾಯ್ ಹೇಳೋ ಸಮಯ ಬಂತು. ಇದನ್ನು ತೆಗೆದು ಈಗ ಬಿಸಾಕ್ತಾರೆ ಅನಿಸುತ್ತೆ, ನೋಡೋಣ ಯಾವ ರೀತಿ ಬಿಸಾಕ್ತಾರಂತ. ಒಂದು 2-3 ಗಂಟೆ ಆದಮೇಲೆ ಒಬ್ಬರು ಬಂದರು. ಅವರೀಗ ಇದನ್ನು ಎತ್ಕೊಂಡು ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಅದರಲ್ಲಿ ಬೇಕಾಗಿರೋದು ಒಂದು ನೀರನ್ನ ಫಿಕ್ಸ್ ಮಾಡೋದಕ್ಕೆ ಒಂದು ಬೇಕಿತ್ತು, ಅದನ್ನು ಬಿಚ್ಕೊಳ್ತಾ ಇದ್ದಾರೆ. ಕಾಪರ್ ಬೇಸ್ ಇರೋದ್ರು ಅನಿಸುತ್ತೆ, ಅದಕ್ಕೋಸ್ಕರ ಅದನ್ನು ತಗೊಳ್ತಾ ಇದ್ದಾರೆ. 1 2 3 go, bye bye. <laughs> Oh my god, ಎಷ್ಟು ಬೇಗ ಕ್ಲಿಯರ್ ಮಾಡಿಬಿಟ್ರು, ಅಷ್ಟೇ ಮುಗೀತು ಅದ್ರ ಕತೆ. ಸೊ ಇದನ್ನು ಅವರು ಬಿಚ್ಕೊಂಡಿದ್ದು, ಇದನ್ನು ಫಿಕ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲೈನ್ಗೆ ಎಕ್ಸ್ಟ್ರಾ ಒಂದು ಕನೆಕ್ಷನ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಬರೋದಕ್ಕೆ ಹೋಗಿದ್ದಾರೆ. ಇದರಲ್ಲಿ heavy, normal, 1 hour, glass, eco ಈ ರೀತಿ ಎಲ್ಲ ರೀತಿ ಇದೆ. ನನಗೆ ಇದು ತುಂಬ ಇಷ್ಟ ಆಯಿತು. ಇದನ್ನು ತೊಗೊಂಡು ಟಪ್ ಟಪ್ ಅಂತ ಅನ್ನಿಸ್ತಾ ಇದ್ದೀನಿ ಒಂದು 5 ನಿಮಿಷ. ಅಷ್ಟರಲ್ಲಿ ಅವ್ರು ಬಂದರು. ಇದು ಟೇಪ್ ಬೇಕಾಗಿತ್ತು, ವಯರು ನೀರು ಲೀಕ್ ಆಗದೆ ಇರೋ ರೀತಿ ಅಂತ ತೊಗೊಂಡು ಬಂದು ಅದನ್ನು ಫಿಕ್ಸ್ ಮಾಡಿದ್ರು. ಅದನ್ನು ಫಿಕ್ಸ್ ಮಾಡಿ ಲೈನ್ ನೋಡಿದ್ರು. ಹಳೆಯ ಲೈನ್ ಬಂದು ತುಂಬ ಚಿಕ್ಕದಾಗಿತ್ತು, ಅದು ಬೇಡ ಹೊಸದು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಹೊಸದು ತೊಗೊಂಡು ಬಂದು ಅದನ್ನು ಫಿಕ್ಸ್ ಮಾಡಿದ್ರು. ಈ ಡಿಶ್ ವಾಷರು ನನಗೆ ತುಂಬ ಟೈಮ್ ಸೇವ್ ಆಗುತ್ತೆ. 2 ಗಂಟೆ 3 ಗಂಟೆ ಟೈಮ್ ನಿಂತ್ಕೊಂಡು ಪಾತ್ರೆ ತೊಳೆದು ತೊಳೆದು ಎಲ್ಲ ಉಜ್ಜಿ ಎಲ್ಲ ಮಾಡೋಷ್ಟರಲ್ಲಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅದ್ರ ಬದಲು ಇದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಪಾತ್ರೆಗಳನ್ನೆಲ್ಲ ನನಗೆ ಡಿಶ್ ವಾಷರ್ಗೆ ಹಾಕಿದ್ರೆ ತುಂಬ ಸೇವ್ ಆಗುತ್ತೆ ಟೈಮು. ಬೇರೆ ಕೆಲಸಗಳ ಜೊತೆ ಈ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ಕೊನೆಗೂ ಬಂತು ನಮ್ಮ ಮನೆಗೆ. ಇದು ನನ್ನ ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಅಮ್ಮ ಹೇಗೆ ಹೆಲ್ಪ್ ಮಾಡ್ತಾರೋ ಅದೇ ರೀತಿ ಪಾತ್ರೆಗಳನ್ನ ತೊಳ್ಕೊಳ್ಳೋದಕ್ಕೆ ಇದು ನನಗೆ ಹೆಲ್ಪ್ ಮಾಡುತ್ತೆ. ಅಮೇರಿಕಾದಲ್ಲಿ ಇರೋವರೆಗೂ ಈ ಪಾತ್ರೆ ತೊಳೆಯೋದನ್ನ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲ ಕೆಲಸ ನಾವೇ ಮಾಡ್ಕೋಬೇಕು, ನಾವೇ ತೊಳಿಬೇಕು, ನಾವೇ ತಿನ್ನಬೇಕು, ಎಲ್ಲ ನಮ್ಮದೇ. ಸೊ ಎಷ್ಟು ಪಾತ್ರೆ ಇದ್ರೂ ಡಿಶ್ ವಾಷರ್ ಇದ್ದರೆ ಸ್ವಲ್ಪ ಕಮ್ಮಿ ಅನಿಸುತ್ತೆ ಟೈಮು. ನಿಂತ್ಕೊಂಡು ಅಷ್ಟೊಂದು ಹೊತ್ತು ತಣ್ಣೀರು ಬಿಸಿನೀರು ಎರಡೂ ಬರ್ತಾಯಿರುತ್ತೆ, ಅದು ತೊಳ್ಕೊಂಡು ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿರಲ್ಲ ಅವಾಗವಾಗ. ಈ ರೀತಿ ಡಿಶ್ ವಾಷರ್ ಇದ್ದರೆ ಬೇಗ ಕೆಲಸ ಮುಗಿಯುತ್ತೆ. ಸೊ ಈಗ ಅವರು ಒಳಗಡೆ ಎಲ್ಲ ಫಿಕ್ಸ್ ಮಾಡಿ ಸೆಟ್ ಮಾಡಿ ಒಳಗಡೆ ಹಾಕ್ಬಿಡ್ತಾ ಇದ್ದಾರೆ.
ದೊಡ್ಡದನ್ನ ಫಿಕ್ಸ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಆದರೆ ಅದನ್ನೆಲ್ಲ ಫಿಕ್ಸ್ ಮಾಡಬೇಕಂದ್ರೆ ಅವರು ಕಿಚನನ್ನು ಅವರು ಮ್ಯಾನುಫ್ಯಾಕ್ಚರಿಂಗ್ ಆಲ್ರೆಡಿ ಸೆಟ್ ಮಾಡಿ ಡಿಸೈನ್ ಮಾಡಿ ಇಟ್ಕೊಂಡಿದ್ದಾರೆ. ಕಿಚನ್ ಇಲ್ಲಿರಬೇಕು, ಫ್ರಿಜ್ ಇಲ್ಲಿರಬೇಕು, ಹಾಗೆ ಹೀಗೆ ಅಂತ. ಸೊ ಅದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ ದೊಡ್ಡ ಡಿಶ್ ವಾಷರನ್ನು ಫಿಕ್ಸ್ ಮಾಡೋದಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕದನ್ನೇ ನನಗೆ ಇಷ್ಟಿದ್ರೆ ಸಾಕು, ಈ ಡಿಶ್ ವಾಷರೇ ನನಗೆ ತುಂಬ ಯೂಸ್ಫುಲ್ಲು. ಸೊ ನಾನು ಓಕೆ ಇದೇ ಇರಲಿ, ನನಗೆ ಇದೇ ಸೈಜನ್ನು ಫಸ್ಟು ಇದ್ದಿದ್ದ ಸೈಜಿಗೆ ಅದೇ ಅಳತೆ ಕೊಟ್ಟು ಅದೇ ಆರ್ಡ್ರ್ ಮಾಡಿಸಿ ತರಿಸ್ಕೊಂಡೆ. ದೊಡ್ಡದಾದರೆ ಈಗ ಎಲ್ಲ ಕಿತ್ತಾಕಿ ಕಿಚನ್ ಕ್ಯಾಬಿನೆಟ್ಸ್ಗಳನ್ನೆಲ್ಲ ಕಿತ್ತಾಕಿ ಆಲ್ಟ್ರ್ ಮಾಡಬೇಕಾಗುತ್ತೆ. ಅದೆಲ್ಲ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನಮಗೆ ಬಾಡಿಗೆ ಮನೆ ಆಗಿರೋದ್ರಿಂದ ಅದರ ಅವಶ್ಯಕತೆ ಇಲ್ಲ ಅನ್ನಿಸ್ತು ನನಗೆ. ಸೊ ಅವ್ರಿಗೆ ಯಾವ ರೀತಿ ಬೇಕೋ ನನಗೆ ಕೇಳಿದ್ರು. ಸೊ ನಾನು ಹೇಳಿದೆ ನನಗೇನು ಆಲ್ಟ್ರೇಷನ್ ಬೇಕಾಗಿಲ್ಲ, ಯಾಕಂದರೆ ಕಿಚನ್ ತುಂಬ ಚೆನ್ನಾಗಿದೆ ಈಗಿರೋ ಕಿಚನು, ಇದರಲ್ಲಿ ಯಾವುದೇ ರೀತಿ ಆಲ್ಟ್ರೇಷನ್ ನನಗೆ ಸದ್ಯಕ್ಕೆ ಏನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದೆ. ಸೊ ಅವರು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಫಿಕ್ಸ್ ಮಾಡಿ, ಎಲ್ಲ ತುಂಬ ಸರ್ಕಸ್ ಮಾಡಬೇಕು ಇದನ್ನು ಫಿಕ್ಸ್ ಮಾಡಬೇಕು ಅಂತ ಹೇಳಿದ್ರೆ, ಆದ್ರೂ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ನನಗಂತೂ ತುಂಬ ಖುಷಿಯಾಯಿತು ಮನೆಗೆ ಮತ್ತೆ ಪಾತ್ರೆ ತೊಳೆಯೋ ಮಿಷಿನ್ ಬಂತು ಅಂತ. ನಮ್ಮ ಇನ್ನೂ ಎಲ್ಲ ಅಬ್ಸರ್ವ್ ಮಾಡ್ತಾಯಿದ್ಲು ಯಾವ ರೀತಿ ಇದು ಮಾಡ್ತಾಯಿದ್ಲು ಅಂತ. ಸೊ ನೋಡಿ ಎಲ್ಲ ಫೈನಲ್ ಆಗಿ ಮುಗೀತು, ಇನ್ಸ್ಟಾಲೇಷನ್ ಮುಗೀತು. ಫೈನಲ್ಲಿ ನಮ್ಮ Dishwasher ರೆಡಿ. ಕ್ಲೀನ್ ಮಾಡ್ತಾಯಿದ್ದಾರೆ ಎಲ್ಲ, ಒಳಗಡೆ ಎಕ್ಸ್ಟ್ರಾ ಏನಾದ್ರು ಫ್ಯಾಕ್ಟ್ರಿಯಿಂದ ಬಂದಿದೆಯಲ್ಲ ಪೀಸ್ಗಳನ್ನೆಲ್ಲ ಬಿಚ್ತಾ ಇದ್ದಾರೆ, ಎಲ್ಲ ಅನ್ಬಾಕ್ಸ್ ಮಾಡ್ತಾಯಿದ್ದಾರೆ. ಸೊ ಈಗ ಅನ್ಬಾಕ್ಸ್ ಮಾಡಾದಮೇಲೆ ನಾನೇನಿಲ್ಲ, ಜಸ್ಟು ಪಾತ್ರೆಗಳನ್ನು ಹಾಕಿ ತೊಳೆಯೋದಷ್ಟೇ. ಪಾತ್ರೆ ಎಲ್ಲ ನೀಟಾಗಿ ಗ್ರೀಸು ಮತ್ತು ಕಸ ಗಿಸ ಏನಾರು ಇದ್ದ ಅದನ್ನೆಲ್ಲ ತೆಗೆದು ನೀಟಾಗಿ ತೊಳೆದು ಅದರೊಳಗಡೆ ಸ್ವಲ್ಪ ಸೋಪಿನ ಪೌಡರು ಅಥವಾ ಲಿಕ್ವಿಡು ಅದನ್ನು ಹಾಕಿ ಮುಚ್ಚಳ ಮುಚ್ಚಿದರೆ 1 ಗಂಟೆ 2 ಗಂಟೆ ಟೈಮ್ ಆದಮೇಲೆ ಸ್ಯಾನಿಟೈಸ್ ಮಾಡಿ ಕೂಡ ಕೊಡ್ತಾಯಿದೆ. ಇದು ಹೊಸದು ಟೆಕ್ನಾಲಜಿ ಬಂದಿರೋದು. ಸೊ ಇದು ತುಂಬ ಇಷ್ಟ ಆಯಿತು ನನಗೆ. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Dishwasher ಕಂಪ್ಲೀಟಾಗಿ ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡಬೇಕಂತ ಹೇಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ವಂದೇ ಮಾತರಂ. Bye, take care. ಹಾಂ, ಕೊನೆಗೊಂದು ಹೇಳೋದನ್ನು ಮರ್ತೆ, ಅವರು ಫೈನಲ್ ಆಗಿ ಕನೆಕ್ಟ್ ಮಾಡಿ ಇನ್ಸ್ಟಾಲ್ ಮಾಡಿ ಟೈಮರ್ನ ಸೆಟ್ ಮಾಡಿ ಬಿಡ್ತಾ ಇದ್ದಾರೆ. ಅದನ್ನು ನಾನು ಚೆಕ್ ಮಾಡಿ ನಿಮ್ಗೆ ಹೇಳ್ತೀನಿ ಹೇಗಿದೆ, ವರ್ಕ್ ಆಗ್ತಾಯಿದೆ ಇಲ್ವಾ ಅಂತ. ಯಾಕಂದರೆ ಅದು ಫ್ಯಾಕ್ಟ್ರಿ ಪೀಸು ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಬಾಯ್.